ಹಾಯ್ ಹಲೋ ನಮಸ್ಕಾರ ರೀ, ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ ಅಂತ ಅಂದ್ಕೊಂಡು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೀನಿ. ನಾನು ಸೂಪರಾಗಿದ್ದೀನಿ. ಇವತ್ತು ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು ಹೊಲಕ್ಕೆ ಹೊಂಟಿದ್ವಿ. ಹಾಗಾಗಿ ನಮ್ಮ ಹೆಸರಿನ ಹೊಲ ನಿಮಗೆಲ್ಲ ತೋರಿಸ್ಬೇಕಂತಂದು ಎರಡು ಎಕರೆ ಹೆಸರು ಹಾಕೀವಿ. ಕೀಡು ಬಿದ್ದಾವೆ ಏನ, ಕಸ ಗಿಸ ಎಷ್ಟೈತೆ ಅಂತಂದು ನೋಡ್ಕೊಂಬರಕಂತಂದು ಹೊಲಕ್ಕೆ ಹೊಂಟಿದ್ವಿ. ನೀವು ನಮ್ಮ ಹೊಲ ನೋಡಿರಿ ಅಂತ ಬರ್ರಿ ನೋಡಿ. ಅಲ್ಲೆಲ್ಲಲ್ಲೇ ಸ್ವಲ್ಪ ನೀರು ನಿಂತ ನಿಂತಿದ್ವು. ನಿಂತಿದ್ದಲ್ಲೇ ಜಾಸ್ತಿ ಹೆಸರು ಹುಟ್ಟೇ ಇಲ್ಲ. ಅದು ಚಲೋ ಮಳೆ ಆದಲ್ಲಿ ಸ್ವಲ್ಪ ನೀರು ನಿಂದಿರ್ಲಾರ್ದಲ್ಲೇ ಹೆಸರು ಹುಟ್ಟೈತಿ. ಕಸ ಕಾಂಗ್ರೆಸ್ ಅಂತೂ ಬೆಳೆಗಿಂತ ಮೊದ್ಲ ಬರ್ತೈತಿ ಕಸ. ಕಸನ ಬೆಳೆ ಆಗಿತ್ತಪ್ಪ ಅಂದ್ರೆ ಎಷ್ಟೆಲ್ಲ ಬೆಳಿಬೋದಿತ್ತು ರೈತ್ರು ಅಂತ ಹೇಳ್ಬೋದು. ಅಂದ್ರೂ ಭಾಳ ಚಲೋ ಹುಟ್ಟೈತಿ ಈ ವರ್ಷ. ಹೆಸರಿಗೆ ಬಲ ಭಾಳ ಐತಿ. ಎಷ್ಟು ಚಲೋ ಹುಟ್ಟೈತಿ ಅಂತಂದ್ರೆ ಅಷ್ಟು ಚಲೋ ಹುಟ್ಟೈತಿ ನಮ್ಮ ಹೆಸರು. ಅಲ್ಲಲ್ಲೆಲ್ಲ ಸ್ವಲ್ಪ ನೀರು ನಿಂತಲ್ಲೆಲ್ಲ ಹುಟ್ಕೊಂಡಿದ್ದಿಲ್ಲ. ಸ್ವಲ್ಪ ತುರ್ಬಿ ಕಸ ಅದೆಲ್ಲ ಇತ್ತು. ಕೀಡಿ ಬಿದ್ದಾವೇನ, ಕೀಡಿ ಬಿದ್ದರೆ ಎಣ್ಣೆ ಹೊಡ್ಯಾಕೆ ಬರ್ತೈತೆ ಅಂತಂದು ನೋಡಿ ಬರಾಕಂತಂದು ಬಂದಿದ್ವಿ. ಆದ್ರೆ ಇನ್ನೂ ಸ್ವಲ್ಪ ಮನೆ ಭೂಮಿ ಎಲ್ಲ ಒಣ ಒಣಾರಿತ್ತು. ಮಳೆ ಬೇಕು. ಈಗ ಮಳೆ ಬಂದ್ರೆ ಹೂವು ಮಿಡಿ ಎಲ್ಲ ಸ್ಟಾರ್ಟ್ ಆಗ್ತಾವೆ. ಇನ್ನೊಂದು ತಿಂಗಳಿಗೆಲ್ಲ ಬಂದ್ಬಿಡ್ತಾವೆ ಹೆಸರು. ಮಳೆ ಮ ಆತಪ್ಪ ಅಂದ್ರೆ ರೈತರಿಗೆ ಮಳೆನ ಹೆಚ್ಚು ಮಳೆ ಆದ್ರೂ ತೊಂದ್ರೆನ, ಕಡಿಮೆ ಮಳೆ ಆದ್ರೂ ತೊಂದ್ರೆನ. ಮೊಣ್ಕಾಲು ಮಟಾನು ಎಷ್ಟು ಹೆಸರಿತ್ತು. ನನಗಂತೂ ಭಾಳ ಖುಷಿ ಆಯ್ತು, ಎಷ್ಟು ಚಲೋ ಹೆಸರು ಹುಟ್ಟೈತೆ ಅಂತಂದು ಖುಷಿ ಆಯ್ತು. ನನ್ನ ಮಗಳು ಮಣ್ಣಾಗಂತ ಆಟ ಆಡಾತ್ಬಿಟ್ಟಿದ್ಲು. ಬಾ ಬಾ ಅಂದ್ರೂ ಬರಾಕೆ ತಯಾರಿದ್ದಿದ್ದಿಲ್ಲ. ನಾವು ಅಲ್ಲೇ ಇಲ್ಲೇ ಸ್ವಲ್ಪ ಇದ್ದಿದ್ದು ಕಸ ಎಲ್ಲ ತೆಗ ತೆಗೆದಿದ್ವಿ. ಎಡೆ ಒಂದೆರಡು ಸಲ ಎಡೆ ಹೊಡ್ಯಾಕಂತ ಬರ್ತೈತಿದ್ದು. ಹೆಸರು ಎಡೆ ಹೊಡೆದು ಹೊಡೆದ್ರಪ್ಪ ಅಂದ್ರಪ್ಪ ಅಂದ್ರೆ ಮಸ್ತ್ ಬರ್ತೈತಿ. ಅಲ್ಲಿ ಸ್ವಲ್ಪ ಜಾಸ್ತಿ ದೊಡ್ಡದಪ್ಪ ಅದು ಆತಪ್ಪ ಅಂದ್ರೆ ಹುಳ ಹುಪ್ಪಡಿ, ಹಾವು, ಎಷ್ಟೋ ಜನ ಹಾವು ಕಡ್ದನ ಸತ್ತಾರ ಇದ್ರಾಗ. ಇದ್ರಾಗ ಕೀಡಿ ಜಾಸ್ತಿನೂ ಬೀಳ್ತಾವೆ. ಈ ವರ್ಷ ಮಳೆ ಸ್ವಲ್ಪ ಸ್ವಲ್ಪ ಬೇಗ ಆಗಿರೋದ್ರಿಂದ ಕೀಡಿ ಗೀಡಿ ಹುಳ ಏನೂ ಬಿದ್ದಿದ್ದಿಲ್ಲ. ಸ್ವಲ್ಪ ಎಲ್ಲ ಎಣ್ಣೆ ಎಲ್ಲ ಹೊಡೆದಿದ್ರು ಹೊಲಕ್ಕೆ, ಹಾಗಾಗಿ ಚಲೋನೇ ಇತ್ತು. ಇನ್ನೊಂದು ಸಲ ಎಡೆ ಹೊಡೆದು ಬಿಟ್ರಕರ ಹೆಸರಿಂದಂತೂ ಭಾಳ ಚಲೋ ಆಗಿ ಬರ್ತೈತೆ ಅಂತಂದು ಖುಷಿ ಆತು. ಹೆಸರನ್ನು ರೈತರಿಗೆ ಬೆಳೆದ್ರಂದ್ರೆ ಖುಷಿನ ಅಲ್ರಿ. ರೈತರು ಎಲ್ಲರೂ ಹೊಲ್ದಾಗ ಹೊಲದ ಹೊಲನ ನಂಬ್ಕೊಂಡಿರ್ತಾರೆ. ನೌಕರಿ ಅಂತ ನಮ್ಮ ನೌಕರಿ ಅಂತೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಂಗಿಲ್ಲ. ನಾವು ಹೆಂಗೆ ಬೆಳಿತೀವಿ ಹಂಗೆ ಖುಷಿಯಾಗಿ ಖುಷಿಯಾಗಿರ್ತೀವಿ ನಾವು ರೈತರು. ಒಂದೊಂದು ಸಲ ಬೆಳಿಲಿಕ್ಕಪ್ಪ ಅಂದ್ರೆ ಭಾಳ ಕಷ್ಟನ ಆಗುತ್ತೆ. ಈ ಟೈಮ್ನ್ಯಾಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿನೂ ಹಾಕ್ತಿದ್ವಿ. ಆದ್ರೆ ನಾ ಈ ವರ್ಷ ಆಳಿಂದು ಭಾಳ ಕಷ್ಟ ಐತಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕಾಕ ಎಷ್ಟು ಆಳಿಗೆ ಕೊಟ್ರೂ ಕಡಿಮೆನೇ ಇಲ್ಲ. ಆಳಿನ ಪಗಾರನೂ ಭಾಳ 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 ಹೆಚ್ಚಾಗ್ಬಿಟ್ಟೈತಿ ಅಂತಂದು ಒಂದು ಎರಡು ರೌಂಡ್ ಹೊಲದಾಗ ಹೊಡೆದು ಅಲ್ಲಿ ಇಲ್ಲಿ ಸ್ವಲ್ಪ ಕಸಾನೂ ಇತ್ತು ನೋಡ್ಕೊಂಡ್ವಿ. ತುರ್ಬಿ ಕಸ ಎಲ್ಲ ಎಷ್ಟು ಹಾಕೊಂಡು ಐತಲ್ಲ ಅಂತಂದು ನೋಡ್ಕೊಂಡು ಬ ಬರಾಕಂತ ಹೋಗಿದ್ವಿ ನೋಡಿರಿ. ನಮ್ಮ ಹೊಲ ಹೆಂಗೈತೆ ಅಂತಂದು ನೀವು ಹೇಳ್ರಿ ಅಂತ ಹೇಳ್ತೀನಿ.
ನನಗಂತೂ ಬಿಟ್ಟು ಬರೋಕೆ ಮನಸ್ಸು ಇದ್ದಿದ್ದಿಲ್ಲ. ಮಾಡಾಗಿತ್ತು, ಮಳೆ ಬರ್ತೈತೆ ಮಳೆ ಬರ್ತೈತೆ ಅಂತಂದು ಅನ್ಕೊಂತ ಕುಂತಿದ್ವಿ. ಮಳೆ ಬರಲೇ ಇಲ್ಲ. ನಾವು ಸ್ವಲ್ಪ ಸ್ವಲ್ಪ ಜುಡ್ರ ಆತು. ನನ್ನ ಮಗಳಂತೂ ಮಣ್ಣಾಗ ಆಟ ಆಡಕತ್ತು ಬಿಟ್ಟಿದ್ಲು. ಚಲ್ ಚಲ್ ಅಂತಂದ್ರೂ ಕೇಳಕ್ಕೆ ತಯಾರಿದ್ದಿದ್ದಿಲ್ಲ ಆಕಿ. ಮಣ್ಣು ಚೆಲ್ಲಿದ್ಲು. ಮಣ್ಣು ಚೆಲ್ಲಿ ನನಗೆ ಮತ್ತೆ ಹೆಲ್ಪ್ ಮಾಡಕ್ಕೆ ಬಂದ್ಲು. ಕಸ ತೆಗಿಯೋಣ ಬಾ ಅಂತಂದು ಹ್ಞೂ ಅಂತಂದು ಆಕಿನೂ ಸ್ವಲ್ಪ ಕಸ ತೆಗೆದ್ಲು, ನಾನು ತೆಗದ್ನ್ಯಾ. ಹಾಗಾಗಿ ಎಲ್ಲ ಕಡೆನೂ ಒಂದೆರಡು ತಾಸು ಹೊಲ್ದಾಗ ಕುಂತು ಅಡ್ಡಾಡಿ ಬಂದ್ವಿ ನೋಡಿರಿ ನಾವು. ಬರ್ಬೇಕಾದ್ರೆ ಅಲ್ಲಿ ಇಲ್ಲಿ ಚಿಗರಿ ಅವೆಲ್ಲ ಇದ್ವು. ವಿಡಿಯೋ ಮಾಡ್ಕೋಬೇಕಂತಂದ್ರೆ ಅವು ಜಿಕ್ ಜಿಕ್ಕೊಂತ ಹೋಗ್ಬಿಟ್ವು. ಅವು ಚಿಗರಿ ಸಿಗಲೇ ಇಲ್ಲ ನಮಗಂತ. ಚಿಗರಿ ಕಾಟನೂ ಸ್ವಲ್ಪ ಸ್ವಲ್ಪ ಮಳೆ ಕೊಡ್ದಾಗ ನಮ್ಮದು ಭಾಳ ಭಾಳ ಚಿಗರಿನ ಅಗಿ ಸೊಸೆ ಎಲ್ಲ ತಿಂದು ಹೋಗಿದ್ವು ಅಗಿನ. ಹಂಗಾಗಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲಿ ಹೋಗೇ ಬಿಟ್ಟಿದ್ವು ಅಗಿ ಎಲ್ಲ. ಎರಡೆರಡು ಎಲೆ ಇದ್ದಾಗ ಹಸ್ವಿಗೆ ಅಂತಂದು ಚಿಗುರು ತಿಂದು ಹೋಗ್ಬಿಟ್ಟಿದ್ವು. ಅಲ್ಲೆಲ್ಲ ಅಡ್ಡಾಡಿ ಸ್ವಲ್ಪ ಹೊರಟಿವಿ ನೋಡ್ರಿ ನಾವು ಮನೆ ಕಡೆ. ಸ್ವಲ್ಪ ಕಸ ತೆಗೆದು ಹೋಗ್ಬೇಕಂತಂದು ಮನೆ ಕಡೆ ಹೊರಟಿವಿ ನೋಡ್ರಿ. ನಮ್ಮ ನಮ್ಮ ಸುತ್ತಮುತ್ತಲಿನ ಹೊಲಾನು ಎಲ್ಲರೂ ಹೆಸರು ಚಲೋ ಇದ್ದು. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅಂತ ಹಾಕ್ತಿದ್ವಿ ನಾವೆಲ್ಲ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಲಾಸ್ ಆಗಿತ್ತು ಹೋದ ವರ್ಷ, ತುಂಬಾ ಕಷ್ಟ ಅನುಭವಿಸಿದ್ವಿ ಅಂತ ಹೇಳ್ಬೋದು. ಭಾಳ ಅಂದ್ರೆ ಭಾಳ ಮೆಣ್ಸಿನ್ಕಾಯಿ ರೇಟ್ ನಲ್ವತ್ತು ಸಾವಿರ ಇದ್ದಿದ್ದು ನಾಲ್ಕು ಸಾವಿರ ಮೂರು ಸಾವಿರಕ್ಕೆ ಮಾರಿದ್ರಿಂದ ನಮ್ಮ ಯಜಮಾನ್ರಿಗೆ ಭಾಳ ಅಂದ್ರೆ ಭಾಳ ಕಷ್ಟನ ಆಗಿತ್ತು. ಹಾಗಾಗಿ ನಾವು ಈ ವರ್ಷ ಎಲ್ಲ ಮೆಣ್ಸಿನ್ಕಾಯಿ ಹಾಕಕ್ಕೆ ಹೋಗಲೇ ಇಲ್ಲ. ಯಾಕೆ ಸುಮ್ಮನೆ ಹೋಗ್ಲಿ ಬಿಡು, ಇದು ಹೆಸ್ರು ಹಾಕೊಂಬಿಡೋಣ ಅಂತಂದು. ಆಳಿನ ಪಗಾರನೂ ಎಷ್ಟು ಮುನ್ನೂರು ನಾಲ್ಕುನೂರು ಐದುನೂರು ಗಂಟ್ಲೆ ಹೆಚ್ಚಾಗಿಬಿಟ್ಟೈತಿ, ಕೊಡಾಕೂ ಕಷ್ಟನ ಆಗಿಬಿಡ್ತೈತಿ. ನಾವು ಎಷ್ಟು ಅಂತಂದು ಇದನ್ನು ಮಾಡ್ಕೊಳ್ಳೋದಂತ. ಹಂಗಾಗಿ ಸ್ವಲ್ಪ ಎಲ್ಲ ನೋಡಿ ಅಡ್ಡಾಡಿ ಒಂದು ಎರಡು ತಾಸು ಹೊಲ್ದಾಗಿದ್ದು ಮನೆ ಕಡೆ ಹೊರ ಹೊರಟಿ ನೋಡಿರಿ. ಅಲ್ಲೇ ನಾನು ಸುತ್ತಮುತ್ತಲು ಹೊಲಾನು ಹೆಂಗೆ ಎಷ್ಟು ಚಲೋ ಅದಾವೆ ನಿಮಗೆ ತೋರಿಸ್ಬೇಕಂತಂದು ವಿಡಿಯೋ ಮಾಡ್ಕೊತ ಆಕಾಶ ಅದೆಲ್ಲ ಹೊಲನ ಬಿಟ್ಟು ಬರಕ್ಕೆ ಮನ್ಸಾಗಂಗಿಲ್ಲ, ಅಷ್ಟು ಹಚ್ಚ ಹಸಿರಿನಿಂದ ತುಂಬಿಟ್ಟಿತ್ತು. ನೋಡಿರಿ ನಮ್ಮ ಹೊಲ ಹೆಂಗೈತೆ ಅಂತಂದು ಕಮೆಂಟ್ ಹಾಕ್ರಿ ಅಂತ ಹೇಳ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತೀನಿ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ.